Hello friends, welcome back to my YouTube channel. So ನನ್ನ ಚಾನಲಲ್ಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ಸೊ ಬಿಗ್ ಬಾಸ್ ಮನೇಲಿ ಈಗ ಏನೆಲ್ಲ ನಡೀತಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಸೊ ಶೋಭಾ ಶೆಟ್ಟಿ ಅವರು ಹೆಲ್ತ್ ಇಶ್ಯೂಸಿಂದ ಹೊರಗಡೆ ಬಂದಿದ್ದಾರೆ. ತಾನಾಗೆ ತಾನು ಹೊರಗಡೆ ಹೋಗ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಹೊರಗಡೆ ಬಂದಿದ್ದಾರೆ. ಸೊ ಇವಾಗ ಏನು ಟಾಸ್ಕ್ ಅಂತ ಹೇಳಿದ್ರೆ, ಟೀಮ್ನ ಮಾಡಿದ್ದಾರೆ, ಎರಡು ಟೀಮ್ನ. ಅಂದರೆ ಆಪೋಸಿಟ್ ಟೀಮ್ ಅವರು ಏನು ಅಂದರೆ ಟಾಸ್ಕ್ ಕೊಟ್ಟಿರ್ತಾರೆ. ಅಂದರೆ ಬಿಗ್ ಬಾಸ್ ಅವರು ಕೆಲವೊಂದು ವಸ್ತುಗಳನ್ನ ಇಟ್ಟಿರ್ತಾರೆ. ಸೊ ಎದುರಾಳಿ ತಂಡದವರು ಏನು ಹೇಳ್ತಾರೆ ಅದನ್ನು ಇನ್ನೊಂದು ಟೀಮ್ ಅವರು ಮಾಡಬೇಕು. YES OR NO ಅಂತ ಈ ಟಾಸ್ಕ್ ಹೆಸರು. ಸೊ ಹಾಗಾಗಿ ಇವಾಗ ಫಸ್ಟು ಶಿಶಿರ್ ಅವರು ಐಶ್ವರ್ಯ ಅವ್ರಿಗೆ 3 ಹಾಗಲಕಾಯಿನ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಐಶ್ವರ್ಯ ಅವರು ತಿಂತಾರೆ. ಹಾಗೆಯೇ ರಜತ್ ಅವರು ಗೌತಮಿ ಅವ್ರಿಗೆ ಮೆಣಸಿನ್ಕಾಯಿನ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಈ ಥರ ಒಂದೊಂದು ತಂಡದವರು ಇನ್ನೊಂದು ತಂಡಕ್ಕೆ ಒಂದು ಟಾಸ್ಕ್ಗಳನ್ನ ಕೊಡ್ತಾ ಹೋಗ್ತಾರೆ. ಅದಾದ ನಂತರ ತ್ರಿವಿಕ್ರಮ್ ಅವರು ಹೇಳ್ತಾರೆ, ಶಿಶಿರ್ ಅವರು ಬೆನ್ನ ಮೇಲೆ ರಜತ್ ಅವ್ರನ್ನ ನಿಲ್ಲಿಸ್ಕೊಂಡು ಬ್ಯಾಲೆನ್ಸ್ ಮಾಡಬೇಕು ಅಂತ. ಸೊ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಜಗಳ. ಇಲ್ಲಿ ಉಸ್ತುವಾರಿಯಾಗಿ ಸುರೇಶ್ ಅವರು ಮತ್ತು ಚೈತ್ರ ಅವರು ಇರ್ತಾರೆ. ಸೊ ಶಿಶಿರ್ ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಇಂಜುರಿ ಆಗಿದೆ ಏನು ಅಂತ ರೀಸನ್ ಕೊಡ್ತಾರೆ ಚೈತ್ರ ಅವರು. ತ್ರಿವಿಕ್ರಮ್ ಅವರು ನಾನು ಮಾಡಿ ತೋರಿಸ್ಲಾ ಅಂತ ಕೇಳ್ತಾರೆ. ಆವಾಗ ಚೈತ್ರ ಅವರು ತ್ರಿವಿಕ್ರಮ್ ಅವ್ರಿಗೆ ಬಾಯಿ ಮುಚ್ಕೊಂಡು ಕುತ್ಕೋಬೇಕು ಅಷ್ಟೇ ಅಂತ ಮಾತನ್ನು ಸ್ಟಾರ್ಟ್ ಮಾಡ್ತಾರೆ. ಇಲ್ಲೆಲ್ಲೋ ಟ್ರಿಗರ್ ಮಾಡ್ದಂಗೆ ಆಗುತ್ತೆ. ಸೊ ಅವಾಗ ತ್ರಿವಿಕ್ರಮ್ ಅವರು ಜಗಳ ಆಡ್ತಾರೆ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ಹಾಗೆ ಹೇಗೆ ಅಂತ, ನಾನು ಹಿಂಗೆ ಮಾತಾಡೋದು ಅಂತ ಹೇಳ್ತಾರೆ. ಅಲ್ಲಿಂದ ಇನ್ನೂ ಜೋರಾಗಿ ಜಗಳಗಳು ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಕಲ್ಚರ್ ಇಲ್ಲದವರು ಈ ಥರ ಮಾತಾಡೋದು ಹಾಗೆ ಹೇಗೆ ಅಂತ ಇಬ್ರಿಗೂ ಮಧ್ಯನೂ ಕೂಡ ಮಾತುಕತೆ ಆಗುತ್ತೆ. ಅದಾದ ನಂತರ ಇಲ್ಲಿ ಮತ್ತೆ ಮಂಜಣ್ಣವರು ರಜತ್ ಅವ್ರಿಗೆ ಟ್ರಿಮ್ ಮಾಡ್ಕೋಬೇಕು ಅಂದರೆ ತಲೆ ಕೂದಲನ್ನ ತೆಗಿಬೇಕು ಅನ್ನೋ ಟಾಸ್ಕನ್ನು ಕೊಡ್ತಾರೆ. ಸೊ ಇಲ್ಲಿ ರಜತ್ ಅವರು ಕೂಡ ಓಕೆ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾರೆ. ಸೊ ಇಲ್ಲಿ ಅಂದರೆ ಲಾಸ್ಟ್ ಸೀಸನಲ್ಲೂ ಇದೇ ರೀತಿ ಇತ್ತು ಟಾಸ್ಕು. ಬಟ್ ಇಲ್ಲಿ ಎಲ್ಲರೂ ಕೂಡ ಮಾಡ್ತಾಯಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾಯಿದ್ದಾರೆ. ಬಟ್ ಶಿಶಿರ್ ಅವರು ಅಂದರೆ ತ್ರಿವಿಕ್ರಮ್ ಅವ್ರು ಕೊಟ್ಟು ಟಾಸ್ಕ್ನ ಮಾಡಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅವ್ರಿಗೆ ಇಂಜುರಿ ಏನೋ ಆಗಿರಬೇಕು, ಅದಕ್ಕೋಸ್ಕರ ಬೆನ್ನ ಮೇಲೆ ರಜತ್ ಅವ್ರನ್ನ ನಿಲ್ಲಿಸ್ಕೊಂಡು ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ತ್ರಿವಿಕ್ರಮ್ ಅವ್ರು ಟಾಸ್ಕ್ ಕೊಟ್ಟಾಗ ಅವ್ರು ಮಾಡಲ್ಲ ಅಂತ ಅನಿಸುತ್ತೆ. ಸೊ ಇವತ್ತಿನ ಟಾಸ್ಕು YES OR NO, ಎರಡು ಟೀಮ್ಗಳಿರುತ್ತೆ, ಹೇಗೆ ಆಡ್ತಾರೆ ಏನು ಸಂಚಿಕೆಯಲ್ಲಿ ಕಾದು ನೋಡೋಣ. ಒಟ್ಟಿನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ತ್ರಿವಿಕ್ರಮ್ ಮತ್ತು ಚೈತ್ರ ಅವ್ರಿಗೆ ಜಗಳ ಸ್ಟಾರ್ಟ್ ಆಗುತ್ತೆ. ಚೈತ್ರ ಅವರು ಮುಚ್ಕೊಂಡು ಕುತ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಅವರು ಟೆನ್ಷನಲ್ಲಿ ಇರ್ತಾರೆ, ಆಡೋಕ್ಕಾಗೋದಿಲ್ಲ ಅಂತ ಅವ್ರ ಟೀಮ್ಗೆ ಸಪೋರ್ಟ್ ಮಾಡಬೇಕಾದ್ರೆ ತ್ರಿವಿಕ್ರಮ್ ಅವರು ಮಧ್ಯ ಮಾತಾಡಿದಾಗ ಚೈತ್ರ ಅವರು ಈ ರೀತಿ ಹೇಳ್ತಾರೆ. ಸೊ ಕಾದು ನೋಡೋಣ ಈ ಜಗಳ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ. ಸೊ ಸ್ಟಾರ್ಟಿಂಗಿಂದನೂ ಬರೀ ಜಗಳನೇ ಆಡ್ಕೊಂಡು ಬಂದಿದ್ದಾರೆ, ಕೊನೆವರೆಗೂ ಜಗಳನೇ ಆಡ್ತಾರೆ ಅಂತ ಅನ್ಸುತ್ತೆ ಇವರು. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರು ವಿನ್ ಆಗ್ತಾರೆ ಅಂತಲೂ ಕೂಡ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.